Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಭಾಗಾಕಾರ ಲೆಕ್ಕ, ಈ ಎರಡು ಲೆಕ್ಕಗಳನ್ನ ಹೇಗೆ ಬಿಡಿಸೋದು, ಹೇಗೆ ಅದರ ಉತ್ತರನ ಕಂಡುಹಿಡಿಯೋದು ಅಂತ ಹೇಳ್ಕೊಟ್ಟಿದ್ದೆ. ಹಾಗೆ ಡೈಲಿ ವರ್ಕ್ಲಿ ಈ ಎರಡು ಲೆಕ್ಕಗಳನ್ನ ಕೊಟ್ಟಿದ್ದೆ. ಇದನ್ನು ನೀವು ಮಾಡಿರ್ತೀರಾ ಅಂತ ಭಾವಿಸ್ತೀನಿ. ಏನು ಉತ್ತರ ಬಂತು ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಭಾಗಾಕಾರ ಲೆಕ್ಕಗಳನ್ನ ಹೇಗೆ ಮಾಡೋದು ನೋಡೋಣ. ಮೊದಲನೇದಾಗಿ 8642ನ್ನು ಎರಡರಿಂದ ಭಾಗಿಸ್ಬೇಕು. 8642ನ 2 ಇಂದ division ಮಾಡಬೇಕು. ಹೇಗೆ ಮಾಡೋದು ನೋಡೋಣ. ನಾನು ಮೊದಲೇ ತಿಳಿಸಿದ ಹಾಗೆ ಟೇಬಲ್ಸ್ನ ನಾವು ಬರ್ಕೋಬೇಕು. ಯಾವ ನಂಬರ್ ಇದೆಯೋ ಆ ಟೇಬಲ್ಸ್ನ ಬರ್ಕೋಬೇಕು. ಆಗ ಲೆಕ್ಕ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಫಸ್ಟು ಮೊದಲನೇ ನಂಬರ್ ತೊಗೊಳ್ಳೋಣ. ಇದು ಎರಡನೇ ಮಗ್ಗಿಲಿ, ಅಂದರೆ 2 1s 2 ಟೇಬಲ್ಲಿ ಬರ್ತಾ ಫಸ್ಟು ನೋಡಬೇಕು. ಮೊದಲನೇ ನಂಬರ್ ಏನಿದೆ? 8. 8 ಇಲ್ಲಿದೆ. ಸೊ ಇದು ಡಿವೈಡ್ ಆಗುತ್ತೆ. 2 8s 8, 2 4s 8. 4 ಇಲ್ಲಿ ಬರಿಬೇಕು, 8 ಇದ್ರ ಕೆಳಗಡೆನೆ ಬರ್ಕೋಬೇಕು. ನೆಕ್ಸ್ಟ್ ಇದನ್ನು ಸಬ್ಟ್ರಾಕ್ಷನ್ ಮಾಡಬೇಕು, ಅಂದರೆ ಕಳಿಬೇಕು. 8ರಿಂದ 8ನ್ನು ಕಳೆದ್ರೆ 0. 8 - 8 0. ನೆಕ್ಸ್ಟ್ ನಂಬರ್ ಏನಿದೆ ಅದನ್ನು ಕೆಳಗಡೆ ಬರ್ಕೋಬೇಕು. ಸೊ 6 6 ಇದೆ, 6ನ ಬರ್ಕೊಂಡ್ವಿ. ನೆಕ್ಸ್ಟ್ 6 ಎಲ್ಲಿ ಬರುತ್ತೆ ನೋಡಿ ಇಲ್ಲಿ. 2 3s 6. So 3ನ ಇಲ್ಲಿ ಬರ್ಕೊಂಡು 2 3s 6. ಇದನ್ನು ಮತ್ತೆ ಸಬ್ಟ್ರ್ಯಾಕ್ಟ್ ಮಾಡಬೇಕು, ಅಂದರೆ ಕಳಿಬೇಕು. 6 - 6 0. ನೆಕ್ಸ್ಟ್ ಈ ನಂಬರ್ನ ಕೆಳಗಡೆ ಬರ್ಕೋಬೇಕು. 6 ಆಯಿತು. ಈಗ ನೆಕ್ಸ್ಟು 4 ಇದೆ ಅಲ್ಲ, 4ನ ಬರ್ಕೋಬೇಕು. 2 8s 4, 2 2s 4, ಇಲ್ಲಿ 2. ನೆಕ್ಸ್ಟ್ ಮೈನಸ್ ಮಾಡಿದಾಗ ಇದು ಕೂಡ 0 ಬರುತ್ತೆ. ನೆಕ್ಸ್ಟ್ 4604ನ 2 ಇಂದ ಡಿವೈಡ್ ಮಾಡಬೇಕು. 4604ನ್ನು ಎರಡರಿಂದ ಭಾಗಿಸಬೇಕು. 2 2s 4, 4 - 4 0, ಅಂದರೆ ಸಬ್ಟ್ರಾಕ್ಷನ್ ಮಾಡ್ತೀವಲ್ಲ ಅದಕ್ಕೆ 0 ಬರುತ್ತೆ. ನೆಕ್ಸ್ಟ್ 6 ಇದೆ. 2 3s 6, 6 - 6 0. ನೆಕ್ಸ್ಟ್ ಯಾವ ನಂಬರ್ ಇದೆ ಇಲ್ಲಿ? 0 ಇದೆ. ಆ 0ನ ಈಗ ಇಲ್ಲಿ ಕೆಳಗಡೆ ಬರ್ಕೊಳ್ಳೋಣ. 2 0s 0, so 0 ಹಾಕೊಳ್ಳೋಣ. 2 0s 0, next 0ನೇ ಬರುತ್ತೆ. ನೆಕ್ಸ್ಟ್ ನಂಬರ್ 4 ಇದೆ, 4ನ ಬರ್ಕೊಳ್ಳೋಣ. 2 is 4, 2 2s 4, 4 - 4 0. Answer ಎಷ್ಟು? 2302.
ನೆಕ್ಸ್ಟ್ 96ನ 2 ಇಂದ ಡಿವೈಡ್ ಮಾಡಬೇಕು. 96ನ್ನು 2ರಿಂದ ಭಾಗಿಸಬೇಕು. ಹೇಗೆ ಭಾಗಿಸೋದು ನೋಡೋಣ. 2 is 9, 2ನೇ ಟೇಬಲ್ಲಿ 9 ಬರಲ್ಲ, ಎರಡರ ಮಗ್ಗಿಯಲ್ಲಿ 9 ಬರಲ್ಲ. ಹಾಗಾಗಿ ಅದರ ಹತ್ರಕ್ಕೆ ಹೋಗಬೇಕು. 2 4 8, 8 ಆದಮೇಲೆ 9 ಬರುತ್ತೆ. ಸೊ ಇದು ಅದರ ಹತ್ರದ ನಂಬರು. ಹಾಗಾಗಿ 2 4 8, 9 ಮೈನಸ್ 8 1. ನೆಕ್ಸ್ಟ್ ನೆಕ್ಸ್ಟ್ ನಂಬರ್ ಏನಿದೆ ಅದನ್ನು ಕೆಳಗಡೆ ಬರ್ಕೊಳ್ಳೋಣ, 6. ಈಗ ಟೋಟಲ್ ಎಷ್ಟಾಯಿತು? 16 ಆಯಿತು. 2 is 16, 2 8 16, 16 minus 16 0. ನೀವು ಟೇಬಲ್ಸ್ನ ನೀಟಾಗಿ ಕಲ್ತ್ಕೊಂಡಿದ್ರೆ ಇದು ಲೆಕ್ಕನ ಫಾಸ್ಟಾಗಿ ಮಾಡ್ಬೋದು. ಅದಕ್ಕೆ ನೀವು ಡೈಲಿ ಟೇಬಲ್ಸ್ನ ನಿಮ್ಮ ಪೇರೆಂಟ್ಸ್ ಹತ್ರ ಹೇಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಆಗ ಪ್ರಾಕ್ಟೀಸ್ ಆಗಿ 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 ಫಾಸ್ಟಾಗಿ ಲೆಕ್ಕನ ಮಾಡ್ಬೋದು. ಎಕ್ಸಾಮ್ಗೂ ಈಸಿ ಆಗುತ್ತೆ. ನೆಕ್ಸ್ಟ್ 50ನ 2 ಇಂದ ಡಿವೈಡ್ ಮಾಡಬೇಕು. 50ನ್ನು 2ರಿಂದ ಭಾಗಿಸ್ಬೇಕು. ಫಸ್ಟ್ ನಂಬರ್ ತೊಗೊಳ್ಳೋಣ. ಇದು ಎರಡನೇ ಮಗ್ಗಿಲಿ 5 ಬರಲ್ಲ, ಅದರ ಹತ್ರದ ನಂಬರ್ ಅಂದರೆ 4, ಅಂದರೆ ಹಿಂದಿನ ನಂಬರು. ಸೊ 2 2 4, 5 ಮೈನಸ್ 4 1, 0. ಕೆಳಗಡೆ ಬರ್ಕೊಳ್ಳೋಣ. 10 ಆಯಿತು. 2 is 10, 2 5 10, 10 minus 10 0. ಇದರ ಆನ್ಸರು 25. ನೆಕ್ಸ್ಟ್ 78ನ 2 ಇಂದ ಡಿವೈಡ್ ಮಾಡಬೇಕು. 78ನ್ನು 2ರಿಂದ ಭಾಗಿಸಬೇಕು. ಇದು ಕೂಡ 7 ಎರಡನೇ ಮಗ್ಗಿಲಿ ಅಂದರೆ 2ನೇ ಟೇಬಲ್ಲಿ ಬರಲ್ಲ. ಹಾಗಾಗಿ ಅದರ ಹಿಂದಿನ ನಂಬರ್ 6, 6 ಬರುತ್ತೆ. ಹಾಗಾಗಿ 2 3 6, 7 ಮೈನಸ್ 6 1. ನೆಕ್ಸ್ಟ್ ನಂಬರ್ 8, 8ನ ಕೆಳಗಡೆ ಬರ್ಕೊಳ್ಳೋಣ. 2 is 18, 2 9 very good. 18 minus 8 0. ಇದರ ಆನ್ಸರು 39. ನಿಮಗೆಲ್ಲ ಅರ್ಥ ಆಗ್ತಿದೆಯಾ? ಅರ್ಥ ಆಗಿದ್ರೆ ಈ ಡೈಲಿ ವರ್ಕ್ನ ಎರಡು ಲೆಕ್ಕ ಕೊಡ್ತೀನಿ, ಅದನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿ ಉತ್ತರ ಏನು ಬಂತು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾವ ನಂಬರ್ ಕೊಡಲಿ? 48 ಡಿವೈಡೆಡ್ ಬೈ 2 ಹಾಗೆ 36 ಡಿವೈಡೆಡ್ ಬೈ 2. ತುಂಬ ಈಸಿ ಇದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಗಣಿತ ಈಸಿಯಾಗಿ ಬರುತ್ತೆ. ಹಾಗಾಗಿ ಈ ಡೈಲಿ ವರ್ಕ್ನ ಬರೆದು ಏನು ಉತ್ತರ ಬಂದಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಸಜೆಷನ್ ಏನಂದರೆ ಡೈಲಿ ಟೇಬಲ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿರಿ.